Hi friends, Lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ವಿ ಇವಾಗ ಬಸ್ಸಲ್ಲಿ. ರಿತ್ವಿಕ್ ನೋಡಿ ಹಾಯ್ ಮಾಡ್ತಾ ಇದ್ದಾನೆ. ಇವತ್ತು ನಾನು, ಲಾವಣ್ಯ, ರಿತ್ವಿಕ್ ಮೂರು ಜನನೂ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಹಲ್ದು ಟ್ರೀಟ್ಮೆಂಟ್ ಇತ್ತು ಇಬ್ರದ್ದು, ಹಾಗಾಗಿ ಹೋಗ್ತಾ ಇದ್ದೀವಿ. ರಿತ್ವಿಕ್ ನೋಡಿ ಹೆಂಗೆ ಕ್ಯಾಮ್ರಾ ನೋಡಿಕೊಂಡು ಡಿಸೈನ್ ಮಾಡೋದು, ಕೈಯಲ್ಲೆಲ್ಲ ಈ ಥರ ಎಲ್ಲ ಮಾಡ್ತಾ ಇದ್ದಾನೆ. ಇವಾಗ ಟೈಮ್ ಬಂದ್ಬಿಟ್ಟು ನೈನ್ ಓ ಕ್ಲಾಕ್ ಆಗಿರ್ಬೋದು. ತುಂಬ ಅಂದರೆ ತುಂಬ ಬಿಸಿಲಿತ್ತು, ನೋಡ್ತಾ ಇರ್ಬೋದು. ಮತ್ತು ಟ್ರಾಫಿಕ್ ಜಾಮ್ ಬೇರೆ ಆಗಿತ್ತು. ಬಸ್ಸಲ್ಲಿ ಎಲ್ಲರೂ ಕೂಡ ಇಳ್ಕೊಂಬಿಟ್ಟಿದ್ದಾರೆ, ಸ್ವಲ್ಪ ಜನ ಮಾತ್ರ ಇದ್ದರು. ನಮ್ಮ ಪುಣ್ಯ ಬಸ್ಸು ಫುಲ್ ಖಾಲಿ ಇತ್ತು, ಹಾಗಾಗಿ ಆರಾಮಾಗೆ ಹೋಗ್ತಾ ಇದ್ದೀವಿ. ಇಲ್ಲ ಅಂದಿದ್ರೆ ರಶ್ ಇತ್ತು ಅಂದಿದ್ರೆ ತುಂಬ ಸುಸ್ತಾಗ್ಬಿಡ್ತಿತ್ತು. ಈ ಬಿಸಿಲಿಗೂ ಅದಕ್ಕೂ ನಿಂತ್ಕೊಳ್ಳೋದಕ್ಕೆ ಆಗಲ್ಲ, ಅಷ್ಟು ಸುಸ್ತಾಗ್ಬಿಡುತ್ತೆ. ಮತ್ತು ನೋಡಿ ಹೆಂಗೆ ಟ್ರಾಫಿಕ್ ಇದೆ ಅಂತ ಅಂದ್ಬಿಟ್ಟು ಎಷ್ಟು ಥರ ಜಾಮ್ ಆಗುತ್ತೆ ಅಂತ. ನಮ್ಮ ಬೆಂಗಳೂರಲ್ಲೇ ಇಷ್ಟೊಂದು ಟ್ರಾಫಿಕ್ ಜಾಮ್ ಆಗೋದು, ಬೇರೆ ಕಡೆ ಎಲ್ಲೂ ಇಷ್ಟ ಆಗಲ್ವೇನೋ ಅಂತ ಅಂದ್ಕೊತೀನಿ ನಾನು. ತುಂಬ ಅಂದರೆ ತುಂಬ ಆಗುತ್ತೆ. ಮತ್ತು ಇವಾಗ ಹಾಸ್ಪಿಟ್ಲಿಗೆ ಬಂದಿದ್ದೀವಿ, ಇವಾಗ ಒಳಗಡೆಗೆ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಒಳಗಡೆ ಹೋಗ್ಬಿಟ್ಟು ಹತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ಕಾರ್ಡನ್ನ ಮಾಡಿಸ್ಕೋಬೇಕಾಗತ್ತೆ. ಮಾಡಿಸ್ಕೊಂಡು ಇವಾಗ ನಾನು ಮೇಲ್ಗಡೆ ಸೆಕೆಂಡ್ ಫ್ಲೋರಿಗೆ ಬಂದಿದ್ದೆ, ಚೆಕ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಇವಾಗ ಕುತ್ಕೊಂಡಿದ್ದೀನಿ. ಹಂಗೆ ಬ್ಯಾಕ್ಗ್ರೌಂಡ್ ಎಲ್ಲ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ನೋಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಟೈಮು ಈ ಥರ ಬಂದು ಇಲ್ಲಿ ಕುತ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿರೋದು. ಮತ್ತು ನಮ್ಮ ರಿತ್ವಿಕ್ಗೂ ಕೂಡ ಕೇಳ್ತಾ ಇದ್ರು, ಹಾಗೆ ಪಾಪುಗೆ ಚೆಕಪ್ ಮಾಡಿಬಿಟ್ಟು ಕ್ಲೀನಿಂಗ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ರು. ನಮ್ಗೆ ಯಾಕೋ ಭಯ ಬಂತು, ಬೇಡ ಚಿಕ್ಕ ಮಕ್ಳಿಗೆಲ್ಲ ಇವಾಗಲೇ ಆ ಥರ ಎಲ್ಲ ರೂಢಿ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಲಾವಣ್ಯ ಇಬ್ಬರೂ ಕೂಡ ಬೇಡ ಮಾಡಿಸಲ್ಲ ನಾವು ಚೆಕಪ್ಪು ಅಂತ ಅಂದ್ಬಿಟ್ಟು ಹೇಳ್ದು. ಆಮೇಲೆ ಸುಮ್ಮನೆ ಆದರು. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಕೆಲವೊಂದೆಲ್ಲ ಖಾಲಿ ಇದ್ದಾವೆ. ಚೆಕಪ್ ಮಾಡಿಸಿದೆಲ್ಲ ಆಯಿತು, ಎಕ್ಸ್ರೇ ತೆಗೆಸ್ಕೊಬನ್ನಿ ಅಂತ ಹೇಳಿದರು. ಎಕ್ಸ್ರೇ ಎಲ್ಲ ತೆಗೆಸ್ಕೊಬಂದು ಆಯಿತು. ಇವಾಗ ಲಾವಣ್ಯಂದು ಕೂಡ ಕುತ್ಕೊಂಡು ಟ್ರೀಟ್ಮೆಂಟ್ನ ತೊಗೊತಾ ಇದ್ದಾಳೆ, ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ.
ಹಾಂ ಫ್ರೆಂಡ್ಸ್, ಏನಪ್ಪ ಅಂತ ಅಂದರೆ ಅಲ್ಲಿ ಚೆಕಪ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ಇಲ್ಲಿ ನನಗೆ ಒಂದು ಸಲ ಚೆಕ್ ಮಾಡಿದ್ರು. ಸೊ ನನಗೆ ಹೇಗೆ ಅನ್ನಿಸ್ತಿದೆ ಅಂತಂದರೆ ಒಂದೊಂದು ಸಲಿಗೂ ಒಂದೊಂದು ಥರ ಹೇಳ್ತಾರೆ, ತುಂಬಾ ಭಯ ಆಗುತ್ತೆ. ಹಾಸ್ಪಿಟ್ಲಿಗೆ ಬಂದಾಗಂತೂ ತುಂಬ ಭಯ ಆಗುತ್ತೆ ನಿಜವಾಗ್ಲೂ. ಏನು ಕಾಯಿಲೆ ಇಲ್ಲದೆ ಇದ್ದರೂ ಇದೆ ಅನ್ನೋ ರೇಂಜಿಗೆ ಹೇಳ್ಬಿಡ್ತಾರಲ್ಲ, ಅದು ತುಂಬಾ ಭಯ ಆಗುತ್ತೆ. ಫ್ರೆಂಡ್ಸ್, ಏನೂ ಇಲ್ಲ, ಯಾಕೆ ಚೆಕಪ್ಪಿಗೆ ಬಂದಿರೋದು ಅಂತ ಅಂದರೆ ನನಗೆ ಫ್ರಂಟಲ್ಲಿ ಸ್ವಲ್ಪ ಸ್ವಲ್ಪ ಹೋಲಾಗಿದೆ ನೋಡಿ, ಅಲ್ಲಿ ಸ್ವಲ್ಪ ಹೋಲಾಗಿದೆ. ಆ ಹೋಲು ಫಿಲ್ ಮಾಡಿಸ್ಬೇಕಾಗಿತ್ತು, ಹಂಗಾಗಿ ಸಿಮೆಂಟ್ ಹಾಕಿಸೋಣ ಅಂತ ಅಂದ್ಬಿಟ್ಟು ಇವತ್ತು ಅದೇ ರಾಜರಾಜೇಶ್ವರಿ ಹಾಸ್ಪಿಟ್ಲ್ ಇದೆಯಲ್ಲ ಅಲ್ಲಿಗೆ ಬಂದಿದ್ದೀನಿ, ಕುಂಬ್ಳಗೂಡ ಹತ್ರ ಬಂದಿದ್ದೀನಿ. ಇಲ್ಲಿ ಬಂದು ಚೆಕಪ್ ಮಾಡಿಸೋಣ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೆ.
ಇಲ್ಲಿ ಬಂದು ಎಲ್ಲ ಚೆಕಪ್ ಎಲ್ಲ ಮಾಡಿಸ್ದೆ. ಚೆಕಪ್ ಎಲ್ಲ ಮಾಡಿಸಾದ್ಮೇಲೆ ಅವರು ಎಕ್ಸ್ರೇ ಮಾಡಿಸ್ಬೇಕು ಅಂತ ಅಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಹೋಗಿ ಎಕ್ಸ್ರೇನೂ ಕೂಡ ಮಾಡಿಸ್ಕೊಂಬಂದೆ. ಎಕ್ಸ್ರೇ ಎಲ್ಲ ಮಾಡಿಸ್ಕೊಂಬಂದು ಅದನ್ನು ಕೂಡ ಫೋಟೋ ಹಾಕ್ತೀನಿ, ಒಂದ್ಸಲ ನೋಡ್ಕೊಳ್ಳಿ. ಅಂದರೆ ಅಲ್ಲಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವರು ಎಕ್ಸ್ರೇ ಮಾಡಿದಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರಲ್ವ, ಹಾಗಾಗಿ ಜಸ್ಟ್ ಹಾಗೆ ಫೋಟೋನ ಕ್ಲಿಕ್ ಮಾಡ್ಕೊಂಡಿದ್ದೀನಿ ನಾನು. ಆ ಪಿಕ್ನ ಇಲ್ಲಿ ಹಾಕಿರ್ತೀನಿ. ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಹೋಲಾಗಿದೆ ಅಷ್ಟೇ. ಬಟ್ ಲಾಸ್ಟು ಅಲ್ಲಲ್ಲಿ ಹುಳ್ಕಲಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅದು ನನಗೆ ಕನ್ಫ್ಯೂಸ್ ಆಗ್ತಿದೆ, ಯಾಕೆ ಅಂತ ಗೊತ್ತಿಲ್ಲ ನಿಜ. ಹುಳ್ಕಲಾಗಿದೆ, ಅವನ್ನ ತೆಗಿಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು. ಮತ್ತೆ ಇನ್ನೊಂದು ಏನಂತ ಅಂದರೆ, ಹಲ್ಲು ತೆಗಿಸ್ಬೇಕಂದ್ರೆ ತುಂಬಾನೇ ಭಯ ಆಗುತ್ತೆ. ಸೂರಿಗೂ ಕೂಡ ಫೋನ್ ಮಾಡಿದೆ, ಈ ಥರ ಹೇಳ್ತಿದಾರಲ್ಲ ಏನು ಮಾಡೋದು ಅಂತ ಅಂದ್ಬಿಟ್ಟು ಸೂರಿಗೆ ಫೋನ್ ಮಾಡಿ ಹೇಳಿದ್ಕೆ, ನೋಡು ಡಾಕ್ಟ್ರು ಏನು ಹೇಳ್ತಾರೋ ಅದನ್ನ ಅದ್ರ ಮೇಲೆ ಡಿಸಿಷನ್ ತಗೋ ಅಂತ ಅಂದ್ಬಿಟ್ಟು ಹೇಳಿದ್ರು. ನನ್ನ ಪ್ರಕಾರ ಇನ್ನೊಂದು ಕಡೆ ಚೆಕಪ್ ಮಾಡಿಸ್ಬಿಟ್ಟು ಆಮೇಲೆ ಏನಾದರೂ ಅಲ್ಲಿ ತೆಗಿಸ್ಲೇಬೇಕು ಅಂತ ಅಂದರೆ ತೆಗ್ಸೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸುಮ್ಮನೆ ಅಲ್ಲೆಲ್ಲ ತೆಗ್ಸಿ ಮತ್ತೆ ಯಾಕೆ ಡ್ಯಾಮೇಜ್ ಮಾಡ್ಕೊಳ್ಳೋದು ಅಂತ ನನ್ನ ಅನಿಸಿಕೆ. ಏನಾದರೂ ಪ್ರಾಬ್ಲಮ್ ಇದೆ, ಮುಂದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂದರೆ ಡೆಫಿನೆಟ್ಲಿ ಅಲ್ಲನ್ನ ತೆಗಿಸ್ತೀನಿ. ಬಟ್ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದರೆ ಸುಮ್ಮನೆ ಯಾಕೆ ತೆಗಿಸೋದು ಅಲ್ವಾ? ಸೊ ಅದಕ್ಕೆ ಇನ್ನೊಂದು ಕಡೆ ಚೆಕಪ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆಲ್ರೆಡಿ ಬರೋದಕ್ಕೆ ಹೇಳಿದ್ದಾರೆ, ಅಂದರೆ ಅವರು ನಾಳೆ ಬನ್ನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಬಟ್ ನನಗೆ ನಾಳೆ ರಜೆ ಕೊಡಲ್ಲ, ಹಾಗಾಗಿ ಯಾವಾಗ ರಜೆ ಇರುತ್ತೋ ಆವಾಗ ಬಂದು, ಅಂದರೆ ವೀಕ್ ಆಫ್ ಇರುತ್ತಲ್ವ, ಆ ಟೈಮಲ್ಲಿ ಬಂದುಬಿಟ್ಟು ಚೆಕಪ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಒಂದ್ಸಲ ಮನೆ ಹತ್ರನೂ ಕೂಡ ಚೆಕಪ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ಹತ್ರ ಹೋಗಿ ಒಂದ್ಸಲ ಚೆಕಪ್ ಮಾಡಿಸಿ ಅದು ಕನ್ಫರ್ಮಾ ಇಲ್ವಾ ಅಂತ ತಿಳ್ಕೊಂಡು ಆಮೇಲೆ ಮುಂದೆ ನೋಡೋಣ ಅಂತ ನನಗೆ ಅನ್ನಿಸ್ತಾ ಇದೆ. ಹಾಗಾಗಿ ಇವಾಗ ಹೊರಡಬೇಕು. ಲಾವಣ್ಯಂದು ಇನ್ನೂ ಒಂದು ಸ್ವಲ್ಪ ಚೆಕಪ್ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ರು, ಹಾಗಾಗಿ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಅವಳದು ಚೆಕಪ್ ಆಗಿದ ತಕ್ಷಣ ಅವಳದು ಕೂಡ ಮುಗಿಸ್ಕೊಂಡು ಇಬ್ಬರು ಕೂಡ ಮನೆಗೆ ಹೊರಡ್ತೀವಿ. ಲಾವಣ್ಯಂದು ಇವಾಗ ಚೆಕಪ್ ಆಯಿತು, ಅವಳು ಕೂಡ ಬಂದು, ಹಾಗಾಗಿ ಅವಳು ಬಂದು ಆಚೆ ನಿಂತ್ಕೊಂಡಿದ್ದಾಳೆ. ಇನ್ನೂ ಡೇಟ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ಲು. ನೋಡೋಣ ಅವಳು ಏನು ಹೇಳ್ತಾಳೆ ಅಂತ.
ಸೊ ನಾನು ಮುಂಚೆನೇ ಇಲ್ಲಿ ಬಂದಿದ್ದೆ. ನನಗೆ ತುಂಬ ಅಂದರೆ ತುಂಬ ಹಲ್ಲು ನೋವ್ತಿತ್ತು. ನಾನು ಬಂದು last time root canal treatment ಮಾಡಿಸ್ಕೊಂಡು ಹೋಗಿದ್ದೆ. ಸೊ ಅದು ಕ್ಯಾಪ್ ಹಾಕ್ಸ್ಬೇಕಾಗಿತ್ತು. ನಾನು ಲಾಸ್ಟ್ ಟೈಮ್ ಕ್ಯಾಪ್ ಹಾಕ್ಸಿಲ್ಲ, ಸೊ ಬರೋಕ್ಕೆ ಆಗಲಿಲ್ಲ. ಸೊ ಅದೇ ಮತ್ತೆ ಹುಳ ತಿಂದು ತಿಂದು ಮತ್ತೆ ನೋವು ಸ್ಟಾರ್ಟ್ ಆಗ್ತೈತೆ ನನಗೆ. ಅದಕ್ಕೆ ಮತ್ತೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚೆಕಪ್ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೆ. ಸೊ ಮತ್ತೆ ರೀ ರೂಟ್ ಕೆನಲ್ ಮಾಡಬೇಕು ಅಂತ ಹೇಳೋರು ನೆಕ್ಸ್ಟ್ ಅಪಾಯಿಂಟ್ಮೆಂಟ್ ಕೊಟ್ಟವ್ರೆ, ಆವಾಗ ಬಂದು ಮಾಡಿಸ್ಕೋಬೇಕು. ಸೊ ನನ್ನ ಕಡೆಯಿಂದ ಏನು ಸಣ್ಣ ಇನ್ಫಾರ್ಮೇಷನ್ ಅಂದರೆ, ನಾನು ತುಂಬ ಸತಿ ಬಂದು ರೂಟ್ ಕೆನಲ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೋಗಿದ್ದೀನಿ. ಹಂಗಾಗಿ ನಾನು ಈ ಹಾಸ್ಪಿಟ್ಲ್ ಬಗ್ಗೆ ಹೇಳ್ಬೇಕು ಅಂತಂದರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಮತ್ತು ಇನ್ನೊಂದಂದರೆ ನಾವು ಬೇಗ ಬರಬೇಕು ಮೇಯ್ನು. ಬೆಳಗ್ಗೆ ಬೇಗ ಬಂದರೆ ಬೇಗ ಟ್ರೀಟ್ಮೆಂಟ್ ಮುಗಿಸಿ ಬೇಗ ಇಷ್ಟೊತ್ತಿಗೆಲ್ಲ ಮನೆಗೆ ಹೋಗ್ಬೋದು, ಒಂದೂವರೆಗೆಲ್ಲ.
ಇಲ್ಲ ನಾವು ಲೇಟಾಗಿ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಬರ್ತೀವಿ ಅಂದರೆ ಇಲ್ಲೂ ಜನ ಜಾಸ್ತಿ ಇರ್ತಾರೆ. ಸೊ ಟ್ರೀಟ್ಮೆಂಟ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ ಹೋಗೋದು. ಅಂದರೆ ಮೂರುವರೆವರೆಗೂ ಲಾಸ್ಟ್ ಇರುತ್ತೆ ಅಷ್ಟೇ ಇದು ಹಾಸ್ಪಿಟಲು. ಅಷ್ಟರೊಳಗಡೆ ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೋಗ್ಬೋದು.
ಅಂದರೆ ಏನಂದರೆ ಮಾರ್ನಿಂಗು ಇವತ್ತು ಏನಾಯ್ತಂದರೆ ಫ್ರೆಂಡ್ಸ್, ನಾನು ಮಾರ್ನಿಂಗು ದಿನ ಬೇಗ ಎದ್ದೊಳ್ತಿದ್ದವಳು, ಇವತ್ತು ಕರೆಕ್ಟಾಗಿ ಎಕ್ಸಾಕ್ಟ್ ಟೈಮ್ ನಾನು ಎದ್ದಿದ್ದೆ ಆರು ನಲವತ್ತಕ್ಕೆ. ಆರು ನಲವತ್ತಕ್ಕೆ ಎದ್ದು ಬೇಗ ಬೇಗ ಎಲ್ಲ ಕೆಲಸ ಮಾಡಿ, ಆಮೇಲೆ ಟಿಫನ್ ಎಲ್ಲ ರೆಡಿ ಮಾಡಿ ಬಾಕ್ಸಿಗೆ ಹಾಕ್ಕೊಂಬಂದಿದ್ದಕ್ಕೆ ನಮ್ಮ ಪುಣ್ಯ ಬಚಾವಾಗಿದ್ದೀವಿ. ನಾಷ್ಟ ಮಾಡ್ಕೊಂಬಂದಿದ್ವಲ್ಲ, ಹಾಗಾಗಿ ಇಲ್ಲಿ ಬಂದು ನಾಷ್ಟ ಮಾಡಿದ್ದಕ್ಕೆ ಸರಿ ಹೋಯ್ತು. ಇನ್ ಕೇಸ್ ನಾವೇನಾದರೂ ನಾಷ್ಟ ಮಾಡ್ಕೊಳ್ದಂಗೆ ಬಂದಿದ್ರೆ ನಮ್ಮ ಫಜೀತಿ ಹೇಗಿರ್ತಿತ್ತೋ ಗೊತ್ತಿಲ್ಲ. ಅದರಲ್ಲೂ ರಿತ್ವಿಕ್ ಇದ್ದಾನಲ್ಲ, ಅವನಿಗೂ ಸ್ವಲ್ಪ ಟಿಫನ್ ಎಲ್ಲ ಕರೆಕ್ಟು ಟೈಮ್ಗೆ ಕೊಡಬೇಕಾಗಿತ್ತಲ್ವ, ಹಾಗಾಗಿ ಬಾಕ್ಸ್ಗೆ ಹಾಕೊಂಬಂದ್ಬಿಟ್ಟಿದ್ದೆ.
ಹಂಗೆಲ್ಲ
ಇವತ್ತು ಟೊಮೊಟೊ ಬಾತ್ ಮಾಡಿದ್ದೆ, ಹಾಗಾಗಿ ಅದನ್ನು ಬಾಕ್ಸಿಗೆ ಹಾಕೊಂಬಂದಿದ್ದಕ್ಕೆ ಸರಿ ಹೋಯ್ತು. ನೋಡಿ ಇಷ್ಟೊತ್ತಾಗಿದೆ. ಇವಾಗ ಟೈಮ್ ಅಂದ್ಬಿಟ್ಟು ಒಂದು ಎರಡು ಗಂಟೆ ಆಗಿರ್ಬೋದು ನಾವು ಟೈಮು. ಇಷ್ಟೊತ್ತವರೆಗೂ ಹಾಸ್ಪಿಟ್ಲಲ್ಲೇ ಇದ್ದೀವಿ. ನೋಡಬೇಕು ಇನ್ನೂ ಡೇಟ್ ಹಾಕಿದಾರಾ?
ಇನ್ನೂ ಹಾಕಿಲ್ಲ, ಲಂಚ್ ಟೈಮ್ ಆಗಿದೆ, ಊಟ ಮಾಡ್ತವ್ರೆ, ಆಮೇಲೆ ಹಾಕ್ತಾರೆ.
ಇನ್ನೂ ಇವಾಗ ಲಂಚ್ ಟೈಮಲ್ಲಿ ಇದ್ದಾರೆ. ಹಂಗಾಗಿ ಲಾವಣ್ಯಂದು ನಂದು ಆಲ್ರೆಡಿ ನೆಕ್ಸ್ಟ್ ವೀಕಿಗೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಇವಳ್ದು ಮಾತ್ರ, ಲಾವಣ್ಯಂದು ಮಾತ್ರ ಡೇಟ್ನ ಕೊಡಬೇಕು. ಲಾವಣ್ಯಂದು ಡೇಟ್ ಹಾಕಿಸ್ಬಿಟ್ಟು ಆಮೇಲೆ ನೆಕ್ಸ್ಟು ಇವಳ್ಗೆ ಯಾವಾಗ ಬರ್ ಬರೋದಕ್ಕೆ ಹೇಳ್ತಾರೋ ಗೊತ್ತಿಲ್ಲ. ಅದೇ ಲಾವಣ್ಯ ಬರಬೇಕಾದ್ರೆ ನಾನು ಕೂಡ ಬಂದು ಆವಾಗ ಚೆಕಪ್ ಮಾಡಿಸ್ಕೊಂಡು ಹೋಗ್ಬಿಟ್ರೇ ಬೆಟರು. ಅಂದರೆ ವೀಕ್ ಆಫ್ ಇರುತ್ತಲ್ವ, ಅಂಥ ದಿನ ನೋಡಿಕೊಂಡು ಚೆಕಪ್ ಮಾಡಿಸ್ಕೊಂಡ್ರೆ ಬೆಟರು ಅಂತ ಅನ್ನಿಸ್ತಾ ಇದೆ. ನೋಡೋಣ, ಇವಾಗ ಅವರು ಎಲ್ಲ ಲಂಚೆಲ್ಲ ಮುಗಿಸಿದ್ಮೇಲೆ ಡೇಟ್ ಕೊಡ್ತಾರಲ್ಲ, ಯಾವ ಡೇಟಿಗೆ ಬರೋಕ್ಕೆ ಕೇಳಿದ್ದಾರೆ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ಆಮೇಲೆ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನೋಡೋಣ ಫ್ರೆಂಡ್ಸ್.
ಯಾವ ದಿನ ಬರಬೇಕು ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. Second Saturday and Sunday holiday ಅಂತ ಹಾಕಿದ್ದಾರೆ. ಮತ್ತು ನೈನ್ ಓ ಕ್ಲಾಕಿಂದ ಒನ್ ಓ ಕ್ಲಾಕು ಮತ್ತು ಒನ್ ತರ್ಟಿಯಿಂದ ತ್ರೀ ತರ್ಟಿವರೆಗೂ ಅಂತ ಅಂದ್ಬಿಟ್ಟು ಕೂಡ ಟೈಮಿಂಗ್ಸ್ ಹಾಕಿದ್ದಾರೆ. ನೆಕ್ಸ್ಟು ನಾನು ಬರಬೇಕಾದ್ರೆ ಬೇಗನೆ ಬಂದುಬಿಟ್ಟು ಬೇಗ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಆಮೇಲೆ ಬೇಗ ಹೊರಟ್ಬಿಡ್ಬೇಕು. ನೋಡಿ ಎಷ್ಟು ಲೇಟ್ ಆಗೋಯ್ತು ಅಂತ. ಇವಾಗ ಲಾವಣ್ಯಂಗೆ ಕೊಟ್ಟಿದ್ದರು, ಡೇಟೆಲ್ಲ ಕೊಟ್ಟರು. ಡೇಟ್ ಬಂದುಬಿಟ್ಟು ಈ ಮಂತು ಎಂಡಿಂಗಲ್ಲಿ ಟ್ವೆಂಟಿ ನೈನ್ಗೆ ಡೇಟ್ನ ಕೊಟ್ಟಿದ್ದಾರೆ. ಟ್ವೆಂಟಿ ನೈನು ಬಂದುಬಿಟ್ಟು ಸ್ಯಾಟರ್ಡೆ ಬೀಳುತ್ತೆ. ಅವತ್ತು ಬಂದು ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಇವಾಗ ಅದು ಕಾರ್ಡು ಈಸ್ಕೊಂಡು ನಾನು, ಲಾವಣ್ಯ, ಪಾಪು ಮೂರು ಜನನೂ ಆಚೆಗೆ ಬಂದಿದ್ದೀವಿ.
ಯಪ್ಪ ಇಷ್ಟೊತ್ತಾಗತ್ತೆ ಅಂತ ಅಂದ್ಕೊಂಡಿದ್ದಿದ್ರೆ ಬೆಳಗ್ಗೆ ಇನ್ನೂ ಬೇಗ ಬಿಡ್ತಾಯಿದ್ದು. ಹಂಗೂ ಲಾವಣ್ಯ ಹೇಳಿದ್ಲು, ಅಕ್ಕ ಬೇಗ ಹೋಗಬೇಕು ಅಂತ. ಸ್ವಲ್ಪ ಟಿಫನ್ ಬಾಕ್ಸ್ ಎಲ್ಲ ಕಟ್ಟಬೇಕಾಗಿತ್ತಲ್ಲ, ಹಾಗಾಗಿ ಲೇಟ್ ಆಗೋಯ್ತು ಮಾರ್ನಿಂಗು. ಏನೂ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮಿಂದ ಬೇಗನೆ ಹೊರಡಬೇಕು. ಬಿಸಿಲಿಗೆ ಬರ್ತಾ ಇರೋದಕ್ಕೆ ಫುಲ್ಲು ಸುಸ್ತಾದಂಗೆ ಆಗ್ತಾಯಿದೆ. ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ ಎಷ್ಟು ಬಿಸಿಲಿದೆ ಅಂತಂದರೆ ಯಪ್ಪ ನನಗಂತೂ ಸಾಕಾಗಿದೆ ಈ ಬಿಸಿಲು ನೋಡಿಬಿಟ್ಟು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ನಿಮಗೆಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.